ಓಂ ಗುರುಭ್ಯೋ ನಮಃ. ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರುದೇವ ನೀನು ಏನನ್ನು ಒಳಹೊಕ್ಕು ನುಡಿಸುವೆ ಅದನ್ನು ನಾನು ನುಡಿವೆ. ನಮ್ಮ ಅಜಾತ ನಾಗಲಿಂಗರು ತಾಯಿ ಒಂದು ಮಾತನ್ನು ಹೇಳುತ್ತಾಳೆ, ಮನೆಯಲ್ಲಿ ವಿಶೇಷವಾದ ಭೋಜನವನ್ನು ಮಾಡಿದ್ದೀವಿ, ಊಟಕ್ಕಾಗಿ ಬಾ ನಾಗಲಿಂಗ ಅಂತ ಹೇಳಿದಾಗ ತಾಯಿಗೆ ಮಾತನ್ನು ಕೊಡುತ್ತಾರೆ, ಖಂಡಿತ ಮಾತೆ ನಾನು ಭೋಜನಕ್ಕೆ ಬರುತ್ತೇನೆಂದು. ಅದೇ ರೀತಿ ಮನೆಯಲ್ಲಿ ಎಲ್ಲ ರೀತಿಯ ಅಡಿಗೆಗಳು ಸಿದ್ಧವಾಗುತ್ತದೆ, ನೈವೇದ್ಯಕ್ಕಾಗಿ ಎಲ್ಲವನ್ನ ಸಿದ್ಧಪಡಿಸುತ್ತಾರೆ. ಎಲ್ಲವೂ ಯಥಾವತ್ತಾಗಿ ಸರಿಯಾಗಿ ಸಾಗಿವೆ. ಅಷ್ಟರಲ್ಲಿ ಮಾನಪ್ಪನವರು ತನ್ನ ಹಿರಿಯ ಮಗನನ್ನು ಕರೆದು, ಹೋಗು ನಾಗಲಿಂಗನನ್ನು ಕರೆದುಕೊಂಡು ಬಾ ಎಂದು, ಎಲ್ಲರೂ ಊಟಕ್ಕೆ ಎಲೆ ಹಾಕಿದ ನಿನ್ನಿಂದಲೇ ತಡವಾಗಿದೆ ಎಂದು ಹೇಳಿ ಕರೆದುಕೊಂಡು ಬಾ ಎಂದು ಕಳಿಸಿದರು. ಇತ್ತ ಪರ್ಣಕುಟೀರದಲ್ಲಿ ವೇದಾಂತದ ಬಗ್ಗೆ ಚರ್ಚಾಕೂಟ ನಡೆಸುತ್ತಿದ್ದ. ಆದ್ದರಿಂದ ವೇದಾಂತಿಗಳಿಗೆ ವೇದಾಂತದ ತತ್ವಸಾರವನ್ನು ಗ್ರಹಿಸುವುದಕ್ಕಿಂತ ಸಿಹಿ ಪದಾರ್ಥವು ಅದರ ಸ್ವಾರಸ್ಯದ ಮುಂದೆ ರುಚಿಸುವುದಿಲ್ಲ. ಆದರೆ ಅಂಥ ಊಟ ಮಾತ್ರ ಉಂಡಾಡಿಗಳಿಗೆ ಮಾತ್ರ ರುಚಿಸುವುದು, ಆದರೆ ವೇದಾಂತಿಗಳಿಗೆ ಮಾತ್ರ ಎಂದೂ ಸವಿಯಾಗಲಾರದೆಂದು ನಮ್ಮ ಗುರುವರರು ಮಾತ್ರ ವೇದಾಂತದ ಸಾರವನ್ನೇ ಗ್ರಹಣ ಮಾಡುವುದರಲ್ಲಿ ತಲ್ಲೀನರಾಗಿ ಆನಂದ ಅಮೃತ ಸಾಗರದಲ್ಲಿ ತಣಿದು ಮಣಿದು ತಲ್ಲೀನರಾಗಿದ್ದರು. ಆದರೆ ಇವರಿಗೆ ಇಂಥ ಜಡ ಪದಾರ್ಥದ ಊಟದ ಕಡೆಗೆ ಲಕ್ಷ್ಯವೇ ಇರುತ್ತಿಲ್ಲ. ಆದ್ದರಿಂದ ಅವರು ಸಹೋದರರು 3-4 ಸಲ ಬಂದು ಕರೆದರು ಹೋಗಿದ್ದರು. ಅದರ ಪರಿವೇ ಇವರಿಗೆ ನಮ್ಮ ಅಜಾತ ನಾಗಲಿಂಗರಿಗೆ ಇರಲೇ ಇಲ್ಲ. ಕರೆದು ಕರೆದು ಬೇಸತ್ತು ಹೋದರು ಸಹೋದರರು. ಬಾಯಿಯ ಅಂದರೆ ಈಗೇನು ಬಾಳೆ ಎಲೆಯಲ್ಲಿ ಬಡಿಸಿದ ಅಡಿಗೆಯು ಅಲ್ಲಿಯೇ ಒಣಗಲಾರಂಭಿಸಿತು. ಅದನ್ನು ಕಂಡು ಮಾನಪ್ಪನವರು ತಪ್ತರಾಗಿ ಹೋಗಿದ್ದರು. ಆದರೂ ಬಿಡುವಂತಿಲ್ಲ, ಮತ್ತೆ ಕರೆಯಲು ಹೋದರು. ಅದೇ ಈ ಮಾತು, ಈಗ ಸದ್ಯ ಬರುತ್ತೇನೆ ನಡೆಯಿರಿ ಎಂದು ಪದೇ ಪದೇ ಇದೇ ಮಾತನ್ನು ನಮ್ಮ ನಾಗಲಿಂಗರು ಹೇಳುತ್ತಿದ್ದರು ವಿನಃ ಮತ್ತೇನು ಮಾತನಾಡುತ್ತಿರಲಿಲ್ಲ ಇವರು. ಇದನ್ನು ಕಂಡು ಅಲ್ಲಿಯೇ ಮೌನಸ್ಥಳಾಗಿ ನಿಂತು ನಾಗಮ್ಮನವರು ಇತ್ತ ಮನೆಯಲ್ಲಿ ಪ್ರತಿನಿತ್ಯ ಮಾಡುವ ಕಾರ್ಯಾಚರಣೆಗೆ ಅಡ್ಡಿಯಾಗುವುದು, ಹೊಟ್ಟೆ ಬೇರೆ ಹಸಿದಿದೆ, ಇದರಲ್ಲಿ ಬೇಗ ಊಟ ಮಾಡುವವರು ನಾಗಲಿಂಗನೂ ಕೂಡ ಬರಲಿಲ್ಲ. ಆದ್ದರಿಂದ ಹಿರಿಯರು ಸಿಟ್ಟಿನಿಂದ ಏನಾದರೂ ಅಂದು ಬಿಟ್ಟರೆ ಎಲ್ಲಿ ಪ್ರಮಾದ ಸಂಭವಿಸುವುದೆಂದು ಭಯದಿಂದ ಮಾನಪ್ಪನವರಿಗೆ, ನೀವು ಊಟ ಮಾಡಿರಿ, ಹೊತ್ತು ಮೀರಿ ಹೋಗಿದೆ, ಅವನು ತನ್ನ ಮನಸ್ಸಿನಂತೆ ನಡೆದುಕೊಳ್ಳುವವನು, ಆತನು ಬಂದ ನಂತರ ಆತನಿಗೆ ನಾವು ಭೋಜನವನ್ನು ಬಡಿಸುತ್ತೇವೆ ಎಂದು ಹೇಳಿದನು. ನೀನು ಸುಮ್ಮನಿರು, ಅವನು ಯಾವ ಹೊತ್ತಿಗೆ ಬರುವನೋ ಬರಲಿ, ಅವನು ಬಂದ ನಂತರವೇ ಊಟವೆಂದು ಹಠ ಹಿಡಿದಳು.
ಆಗ ನಾಗಲಿಂಗನು ಬರದೇ ಇದ್ದರೆ ಏನಾಗುತ್ತದೆ ನೋಡು, ನೋಡೇ ಬಿಡುತ್ತೇನೆಂದು ಅವರೂ ಕೂಡ ಹಠಕ್ಕೆ ಬಿದ್ದು ಸಿಟ್ಟಿನಿಂದ ಆ ಒಂದು ಹಾಕಿದ ಬಾಳೆ ಎಲೆಯ ಮುಂದ್ಗಡೆನೆ ಕುಂತು ಬಿಟ್ಟರು, ಸುಮ್ಮನೆ ಕೈ ಕಟ್ಕೊಂಡು. ಇವರೇ ಹೀಗಾದ ಮೇಲೆ ಇನ್ನು ಉಳಿದವರ ಪಾಡೇನು? ಉಪಾಯಗಾಣದೆ ಸುಮ್ಮನೆ ಬಡಿಸಿದ ಎಲೆಯ ಮುಂದೆ ಕುಳಿತು ಬಿಟ್ಟರು. ಮನೆಯಲ್ಲಿ ಎಲ್ಲೆಲ್ಲೂ ಮೌನವು ತಾಂಡವಾಡುತ್ತಿತ್ತು. ಯಾರ ಬಾಯಲ್ಲಿಯೂ ಮಾತೇ ಹೊರಡದಂತಾಯಿತು. ಇತ್ತ ನಾಗಲಿಂಗರು ಸಂಜೆ 5-6 ಗಂಟೆಯಾದರೂ ಬಂದಿರಲಿಲ್ಲ. ಅನಿಶ್ಚಿತವಾಗಿ 5-6 ಗಂಟೆಗಳ ಕಾಲ ಹಸಿವು ತಡೆದು ಎಲ್ಲರ ಹೃದಯದಲ್ಲಿ ಸಿಟ್ಟು ತುಂಬಿಹೋಗಿತ್ತು. ಆದರೆ ತಾಯಿಯಾದ ನಾಗಮ್ಮನವರು ಈ ಉಭಯ ಸಂಕಟದಲ್ಲೇ ಸಿಲುಕಿ ಹೋಗಿದ್ದರು. ಬೇಗನೆ ಮಗನು ಬಾರದಿರುವ ಚಿಂತೆ ಒಂದೆಡೆ, ಇನ್ನೊಂದು ಕಡೆ ಪತಿ ಪುತ್ರರು ಊಟವಿಲ್ಲದೆ ಚಿಂತಾಕ್ರಾಂತರಾಗಿ ಕುಳಿತಿರುವ ವಿಚಿತ್ರ ದೃಶ್ಯ. ಇವರೇ ಈ ಎರಡರ ಒಂದು ಹೋರಾಟದಲ್ಲಿ ನಾಗಮ್ಮನವರು ಸಿಕ್ಕು ವಿಲವಿಲರಾಗಿ ಹೋಗಿದ್ದರು. ಅತ್ತ ಕಡೆ ದೀಪ ಹಚ್ಚುವ ಹೊತ್ತಾಗಿತ್ತು. ಆಗಲೂ ನಾಗಲಿಂಗಪ್ಪನವರಿಗೆ ಮನೆಯ ಕಡೆಯ ಪರಿವೇ ಇರಲಿಲ್ಲ. ಆಗ ಇದೆಲ್ಲವನ್ನು ತಿಳಿದು ಅಲ್ಲಿ ಕುಳಿತಿರುವ ಶಿಷ್ಯ ಸಮುದಾಯವು ನಾಗಲಿಂಗಪ್ಪನವರಿಗೆ, ಇನ್ನು ಹೊತ್ತಾಯಿತು, ಮನೆಯವರು 3-4 ಸಲ ಕರೆದರೂ ಬೇಸತ್ತಿದ್ದಾರೆ, ಊಟಕ್ಕೆ ಹೋಗಿರಿ, ನಾವು ಇನ್ನು ಹೋಗುತ್ತೇವೆ ಎಂದು ತಮ್ಮ ತಮ್ಮ ಅಲ್ಲೇ ಮಾತನಾಡಿಕೊಳ್ಳಲು ಆರಂಭಿಸಿದರು. ಅಲ್ಲದೆ ಹೋಗುವ ಸಿದ್ಧತೆಯಲ್ಲಿ ಎಲ್ಲರೂ ಎದ್ದು ನಿಂತರು. ಆಗ ನಾಗಲಿಂಗಪ್ಪನವರು ಕೂಡ ಎದ್ದು ಮನೆಯ ಕಡೆಗೆ ನಡೆಯಲಾರಂಭಿಸಿ ಇದ್ದರು. ಇತ್ತ ನಾಗಲಿಂಗಪ್ಪನವರು ಮನೆಯಲ್ಲಿ ಕಾಲಿಡುವುದೊಂದೇ ತಡ ಹಸಿವೆಯಿಂದ ಬಳಲಿದ ಇವರ ತಂದೆಯಾದ ಮಾನಪ್ಪನವರು, ನಾಗಲಿಂಗ, ಇಷ್ಟು ಹೊತ್ತಾದರೂ ನಿನಗೆ ಯಾರ ಸುಖ ದುಃಖದ ಅರಿವೇ ಇಲ್ಲ. ನೀನು ಕೇವಲ ಸನ್ಯಾಸಿಯಾಗಿ ಊರು ಬಿಟ್ಟಿರುವೆ, ಮತ್ತೇಕೆ ಬಂದೆ? ಹೋಗಿದ್ದಿ ಎಲ್ಲಿಯಾದರೂ ಹಾಳಾಗಿ ಹೋಗಬಾರದಿತ್ತೇ? ಮತ್ತೇಕೆ ಬಂದೆ ಈ ಹಾಳು ಮುಖವನ್ನು ಕಟ್ಟಿಕೊಂಡು ಎಂದು ಭಾವಾತಿರೇಕದಿಂದ ಸಿಟ್ಟಿನ ಭರದಲ್ಲಿ ಮಾನಪ್ಪನವರು ನಾಗಲಿಂಗನಿಗೆ ನುಡಿದು ಬಿಟ್ಟರು. ಅದಕ್ಕೆ ನಮ್ಮ ಪವಾಡ ಪುರುಷನು ಇಂದು ನಾನೇ ಭಾಗ್ಯಶಾಲಿ, ಇಂದಿಗೆ ನನಗೆ ನಿಜವಾದ ಆಜ್ಞೆ ಸಿಕ್ಕಿತು. ಈ ಮೊದಲಿಗೆ ಅವರಿಗೆ ಮಾತೆಯ ಆಜ್ಞೆ ಸಿಕ್ಕಿತ್ತು, ಆದರೆ ಈಗ ತಂದೆಯ ಆಜ್ಞೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ನಾನು ಬಂದಿರುವೆ ಎಂದು ಮತ್ತೊಂದು ಸಾರಿ ಹೇಳಿದರು. ತಂದೆಯ ಆಜ್ಞೆಯನ್ನು ಪಡೆದುಕೊಂಡು ಹೋಗುವುದಕ್ಕಾಗಿ ನಾನು ಬಂದಿರುವೆ ಈ ಸಲ. ಇಂದು ನನಗೆ ತಂದೆಯ ಆಜ್ಞೆ ಸಂಪೂರ್ಣವಾಗಿ ಅನುಗ್ರಹವಾದಂತಾಯಿತು ಎಂದು ಅಂದವನೇ ತಾನು ನಿಂತ ಸ್ಥಳದಲ್ಲಿಯೇ ನಿಂತು ತಾನು ಉಟ್ಟಿರುವ ದೋತ್ರವನ್ನೇ ಜರಜರನೆ ಹರಿದು ಎರಡು ತುಂಡನ್ನಾಗಿ ಮಾಡಿ, ಒಂದನ್ನು ಕೈಪಿನವನ್ನಾಗಿ ಮಾಡಿ ಇನ್ನೊಂದನ್ನು ಜೋಳಿಗೆಯನ್ನಾಗಿ ಮಾಡಿಕೊಂಡು, ಅಪ್ಪ, ನಿನ್ನಾಜ್ಞೆಯಂತೆ ನಿಜವಾದ ಭಿಕ್ಷೆಯ ಸನ್ಯಾಸಿಯಾದೆನು. ಸ್ವತಃ ಕೈಯಿಂದಲೇ ಜೋಳಿಗೆಯಲ್ಲಿ ಹಿಡಿದು ಧ್ಯಾನವನ್ನು ನೀಡು, ನೀನು ದಾನ ನೀಡಿದಂದ್ರ ನೀಡುವ ಎಂದು ಆತನ ಎದುರಿನಲ್ಲಿ ನಿಂತನು.
ಆಗ ಎಲ್ಲೆಲ್ಲೂ ನಿಶಬ್ದವೇ ಆವರಿಸಿತು. ಆಗ ತಂದೆ ಮಗನ ಸಂವಾದಕ್ಕಿಳಿದದ್ದನ್ನು ನೋಡಿದರೆ ಆ ವೈಚಿತ್ರ್ಯವನ್ನು ಬರೆಯಲು ಕವಿಗಲ್ಲ, ಬ್ರಹ್ಮನಿಗೂ ಕೈ ಕುಂಚವೂ ಕೂಡ ಬರೆಯಲು ಹಿಂಜರಿಸುತ್ತದೆ. ಆ ಒಂದು ವಿಶೇಷವಾದ ವೈಶಿಷ್ಟ್ಯದಿಂದ ಕೂಡಿರ್ತಕ್ಕಂಥ ಸನ್ನಿವೇಶ ಅದು. ಆ ಒಂದು ವಿಶಿಷ್ಟಮಯ ಚಿತ್ರವನ್ನು ಚಿತ್ರಿಸಲು ಅಂದ ಮೇಲೆ ನಮ್ಮ ನಿಮ್ಮಂತರ ಪಾಡೇನು ನೀವೇ ಊಹಿಸಿರಿ. ಆಗ ನಿರ್ಭಯದಿಂದ ಜೋಳಿಗೆ ಹಿಡಿದುಕೊಂಡು ನಿಂತ ಮಗನನ್ನು ಕಂಡು ಏನಾದರೂ ಅಂದರೆ ಎಲ್ಲಿ ಮಗನು ಮತ್ತೆ ಹೋಗುವನೋ ಎಂಬ ಭಯ, ತುಂಬಿದ ಅಗಲುವಿಕೆಯ ದುಃಖ, ಮತ್ತೊಂದೆಡೆ ಹಸಿದ ಒಡಲಿನ ತಾಪ, ಎದುರಿನಲ್ಲಿ ಜನ್ಮವಿತ್ತ ಮಾತೆಯ ಅನುತಾಪ, ಈ ಮೂರು ಸಂತಾಪಗಳು ಮಾನಪ್ಪನವರನ್ನು ಕೊರೆಹತ್ತಿದ್ದವು. ಆದರೂ ಮೌನವಾಗಿಯೇ ನಿಂತಿದ್ದರು. ಇತ್ತ ತಾಯಿಯು 12 ತಿಂಗಳು ಹೆತ್ತು ಹೊತ್ತ ಕರುಳನ್ನು ಏನನ್ನೂ ಉಚ್ಚರಿಸದೆ ದಿಗ್ಭ್ರಾಂತಳಾಗಿ ನಿಂತು ಮುಂದೇನು ಆಗುವುದೋ ಎಂಬ ಭಯದಿಂದ ಮಗನ ಮುಖವನ್ನು ಮಿಳಮಿಳನೆ ನೋಡುತ್ತಾ ನಿಂತುಬಿಟ್ಟಳು. ತಾಯಿಯ ಕಣ್ಣಲ್ಲಿ ಒಂದೇ ಸಮನೆ ನೀರು ಧಾರಾಕಾರವಾಗಿ ಹರಿಯತೊಡಗಿತು. ರಾತ್ರಿ 9 ಗಂಟೆಯಾದರೂ ಯಾರೂ ಬಾಯಲ್ಲಿ ನೀರು ಹಾಕಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮಗನು ಮತ್ತೆ ಹೋಗುವನೋ, ಅವನ ಸ್ಥಿತಿ ಏನಾಗುವುದೋ, ಅವನು ಸಾಧಿಸಿಕೊಂಡ ಗುರಿ ಯಾವುದು, ಏನು ಆಗುವನೋ ಎಂದು ಒಂದೂ ತಿಳಿಯದೆ ಇಂಥ ಮಗನನ್ನು ಬಿಟ್ಟು ಎಲ್ಲಿ ಇರಲಿ, ಹೇಗೆ ಮಾಡಲಿ ಎಂದು ಹಡೆದ ಒಡಲು ಒಂದೇ ಸಮನೆ ತವಕಪಡುತ್ತಿತ್ತು. ಅದೇ ಒಂದು ನಿಜವಾದ ತಾಯಿಯ ತನ. ಇದು ನಿಜವಾದ ತಾಯ್ತನ. ಅವಳ ಮುಖವನ್ನು ನೋಡಿದರೆ ಎಂಥ ಕಟುಕನಿಗೂ ಕಣ್ಣಲ್ಲಿ ನೀರು ಹರಿಯಬೇಕು. ಹಾಗಿರ್ತಕ್ಕಂಥ ಅವಳ ಮುಖ ಬಾಡಿ ಚಿಂತಾಕ್ರಾಂತಳಾಗಿ ಕುಂತಿದ್ದಳು. ಆದರೆ ಮಾನಪ್ಪನವರು ಮಾತ್ರ ದುರ್ವಾಸರಂತೆ ಸಿಟ್ಟಿನಿಂದ ಯವಕಿದರು. ಮಗನನ್ನು ದುರದುರನೆ ನೋಡುತ್ತಿದ್ದರು. ಅಲ್ಲದೆ ಅವನು ಯಾವ ಶಾಪ ಕೊಡುವನೋ ನೋಡುತ್ತಲೇ ಇದ್ದರು. ಅವನನ್ನು ದಂಡಿಸಿಯೇ ಬಿಡುತ್ತೇನೆಂಬ ಊಹೆ ಮಾತ್ರ ಮಾನಪ್ಪನವರ ಮುಖದಲ್ಲಿ ಲಾಸ್ಯವಾಡುತ್ತಿತ್ತು. ಇದೆಲ್ಲವನ್ನ ಕಣ್ಣಾರೆಗೆ ಎದುರಿಗೆ ನೋಡುತ್ತಿದ್ದ ಭಯಭೀತಿಯಿಂದ ಮುಂದಿನ ಕ್ಷೇಮಕ್ಕಾಗಿ ಕುಳಿತಿದ್ದ ಇನ್ನುಳಿದ ಮಕ್ಕಳು ಚಿಂತೆಯಿಂದ ಅಧೋವದನರಾಗಿ ಯವಕಿದರು. ಇವರಿಬ್ಬರ ಒಂದು ಸೆಣಸಾಟವನ್ನು, ಮಾತಿನ ವೈಖರ್ಯವನ್ನು ನೋಡಿ ಬೆರಗಾಗಿ ಮಾತನಾಡದೆ ಮೂಕರಂತೆ ಕುಳಿತೇ ಬಿಟ್ಟರು. ಆಗ ನಾಗಲಿಂಗನಿಗೆ ತನ್ನ ಇಷ್ಟಾರ್ಥವು ಸಾಧಿಸಿತೇನೋ ಎಂಬಂತೆ ಹುಚ್ಚುಮೂರ್ತಿಯ ಲೀಲಾಮಯದಿಂದ ಆ ಧಾಮವು ನಿಶಬ್ದವಾಗಿ ಗೋಚರಿಸಿತು. ನಮ್ಮ ಅಜಾತ ಚರಿತ್ರ ನಾಯಕರು ತ್ಯಾಗ ವೈರಾಗ್ಯ ಜ್ಞಾನದ ಮಂದಿರ ಮೂರ್ತಿಯಾಗಿರ್ತಕ್ಕಂಥ ಲೀಲಾಮೂರ್ತಿ ಮಹಿಮಾ ಪುರುಷರು ನಮ್ಮ ಅಜಾತ ನಾಗಲಿಂಗರು. ಒಬ್ಬ ಮಹಾತ್ಮರ ಸಂತರ ಸನ್ನಿಧಿಗೆ ಹೋಗ್ಬೇಕಂದ್ರೆ, ಒಂದು ಮಹಾತ್ಮರ ಒಂದು ಅನುಭವದ ನುಡಿಯನ್ನು ಕೇಳ್ತೀವಂದ್ರೆ ನಮ್ಮ ಅಂತಃಕರಣ ಎಂಥ ಪರಿಶುದ್ಧವಾಗಿರಬೇಕೆಂದರೆ, ಮಹಾತ್ಮರ ಹೇಳುವ ಮಾತು ನಮ್ಮ ಅಂತಃಕರಣವನ್ನು ಮುಟ್ಟಿ, ನಮ್ಮ ಅಂತರಂಗದಲ್ಲಿರುವ ಹೃದಯ ಗರ್ಭವನ್ನು ಮುಟ್ಟಿ ಮಾನವ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಲು ಪೂರಕವಾಗಿರ್ತಕ್ಕಂಥ ಮಾತು ಅನುಭವಿ ಸಂತರ ನುಡಿಗಳಾಗಿರ್ತವೆ. ಈ ಎಲ್ಲ ಸಕಲ ಸಾಧು ಸಂತರ ಅನುಭವದ ನುಡಿಗಳನ್ನು ಕೇಳಿ ಎಲ್ಲ ಆಧ್ಯಾತ್ಮಿಕ ಬಂಧುಗಳು ತಮ್ಮ ಮಾನವ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಲೆಂದು ನಾನು ಗುರುದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹರಿ ಓಂ ತತ್ಸಂ.